Hello friends, welcome to KANAMADI IAS and KAS YouTube channel. ನೋಡಿ, ಪೊಲೀಸ್ ಇಲಾಖೆಯಲ್ಲಿ ಕೆಲಸ ಮಾಡಬೇಕು, ಪೊಲೀಸ್ ಇಲಾಖೆಯನ್ನೇ ಸೇರಬೇಕು ಅಂತ ಬಹಳಷ್ಟು ಜನರು ಕನಸಿಟ್ಕೊಂಡು ಕೂತಿದ್ದೀರಾ. ಆ್ಯಂಡ್ ಈ ವಾರ ಕರ್ನಾಟಕ ಪೊಲೀಸ್ ತುಂಬ ನ್ಯೂಸ್ ಒಳಗಿದೆ. ಆ್ಯಂಡ್ ಕರ್ನಾಟಕ ಪೊಲೀಸ್ ದೇಶದೊಳಗೆ ಬೆಸ್ಟ್ ಪೊಲೀಸ್ ಅಂತೂ ಕೂಡ ಹೆಸರುವಾಸಿಯಾಗಿದೆ. ಯಾರ್ಯಾರೆಲ್ಲ ಸೇರಬೇಕು ಅಂತ ಇಷ್ಟಪಡ್ತೀರಿ ಅವ್ರಿಗೆಲ್ಲ ಆಲ್ the best. ಇವತ್ತು ನೋಡಿ ಯಾಕೆ ನ್ಯೂಸ್ ಒಳಗಿದೆ ಅಂದರೆ, ಕರ್ನಾಟಕದೊಳಗೆ ಏಜ್ ಓಲ್ಡ್ ಆಗಿ ಮುಂದುವರಿತಾ ಇರುವಂಥ ಈ ಪೊಲೀಸ್ ಕಾನ್ಸ್ಟೇಬಲ್ಗಳ ಕ್ಯಾಪ್ ಏನಿತ್ತು ಆ ಕ್ಯಾಪ್ನ ಬದಲಾವಣೆಯನ್ನು ಮಾಡಿದ್ದಾರೆ. ಆದ್ದರಿಂದ ಇದು ನ್ಯೂಸ್ ಒಳಗಿದೆ. ಕ್ಯಾಪ್ ಬದಲಾಯಿತು, ಆದರೆ ಬದುಕು ಬದಲಾಗುತ್ತಾ? ಕ್ಯಾಪ್ ಬದಲಾಯಿತು, ಆದರೆ ಅವರ ಸಮಸ್ಯೆಗಳು ಬದಲಾಗ್ತಾ ಇದ್ದಾವ. ಪೊಲೀಸರಿಗೇನೋ ಹೊಸ ಲುಕ್ ಏನೋ ಬರುತ್ತೆ ಕ್ಯಾಪ್ ಹಾಕೊಳ್ಳೋದ್ರಿಂದ, ಆದರೆ ಹಳೆಯ ದುಃಖಕ್ಕೇನು? ಓಕೆ, ಏನೇನು ದುಃಖ ಇದ್ದಾವೆ? ಸೊ ಇವಕ್ಕರ ಬಗ್ಗೆ ಸ್ವಲ್ಪ ವಿಸ್ತಾರವಾಗಿ ನಾನು ಚರ್ಚೆ ಮಾಡ್ತೀನಿ. ನಿಮಗೂ ಇವು ಕರೆಕ್ಟ್ ಅನಿಸಿದರೆ ನಿಮ್ಮ ಅನಿಸಿಕೆಯನ್ನು ಹೇಳಿ. ಆಮೇಲೆ ಯಾರ್ಯಾರೆಲ್ಲ ಪೊಲೀಸ್ ಇಲಾಖೆಯೊಳಗೆ ನಮ್ಮ ವಿದ್ಯಾರ್ಥಿಗಳಾಗಿರ್ಬೋದು, ಬೇರೆ ಯಾರೇ ಈ ವಿಡಿಯೋನ ನೋಡಿದರೆ ನಿಮ್ಮ ಎಲ್ಲ ಫ್ರೆಂಡ್ಸ್ ಜೊತೆಗೂ ಕೂಡ ಶೇರ್ ಮಾಡಿ. ಎದಕ್ಕಂದರೆ ಇವತ್ತು ಪೊಲೀಸರು ಮನೆ ಬಾಗಿಲಿಗೆ ಬರ್ತಿದ್ದಾರೆ ಕರ್ನಾಟಕದಾದ್ಯಂತ, ಮನೆ ಮನೆಗೂ ಪೊಲೀಸ್ ಅಂತ ಹೇಳ್ಬಿಟ್ಟು. ಸೊ ಇದ್ರ ಜೊತೆಗೆ ನಾವು ಕೂಡ ಕಾಮನ್ ಪಬ್ಲಿಕ್ ಆಗಿ ಇವ್ರಿಗೆ ಸಪೋರ್ಟ್ ಮಾಡೋಣ. ಒಟ್ಟಿನೊಳಗೆ ಒಂದು ಶಾಂತಿಯುತ ಸಮಾಜವನ್ನು ನಿರ್ಮಾಣ ಮಾಡೋಣ. ಮೊದಲನೇದಾಗಿ ಈ ಒಂದು ಪೊಲೀಸ್ ಕ್ಯಾಪ್ ಏನಿತ್ತು, ಬ್ರಿಟಿಷರ ಸಮಯದೊಳಗೆ ಆ ಸಮವಸ್ತ್ರವನ್ನು ಏನು ಇಂಟ್ರೊಡ್ಯೂಸ್ ಮಾಡಿದಾರೋ ಅದೇ ಸಮವಸ್ತ್ರವನ್ನು ನಾವು ಇವತ್ತಿನವರೆಗೂ ಕೂಡ ಫಾಲೋ ಮಾಡ್ತಿದ್ವಿ. 1861ರಲ್ಲಿ ಭಾರತೀಯ ಪೊಲೀಸ್ ಕಾಯ್ದೆ ಅನ್ನೋದು ಜಾರಿಗೆ ಬರುತ್ತೆ. ಅದರ ಪ್ರಕಾರ ಭಾರತದಲ್ಲಿ ಪೊಲೀಸ್ ವ್ಯವಸ್ಥೆಯನ್ನು ಪ್ರಾರಂಭ ಆಗುತ್ತೆ ಗೈಸ್. ಅದು ಆದಮೇಲೆ ಕರ್ನಾಟಕದೊಳಗೆ ಯಾವಾಗ ಬಂದಿದ್ದು ಕರ್ನಾಟಕ ಪೊಲೀಸ್ ಕಾಯ್ದೆ 1963. ನಿಮ್ಮ ಎಕ್ಸಾಮ್ಗೂ ಕೂಡ ಇದು ಇಂಪಾರ್ಟೆಂಟ್. ಹಳೆಯ ಕಾಲದಿಂದನೂ ಕೂಡ ಈ ಸ್ಲೋತ್ ಕ್ಯಾಪ್ ಅಂತ ಇದಕ್ಕೆ ಕರೀತಾರೆ, ಸ್ಲೋಚ್ ಕ್ಯಾಪ್ ಈ ಒಂದು ಪೊಲೀಸರು ಹಾಕೊಂಡು ನಿಂತಿದ್ದಾರೆ ನೋಡಿ. ಇದು ಬ್ರಿಟಿಷ್ ಯುಗದಿಂದನೂ ಕೂಡ ಕಾನ್ಸ್ಟೇಬಲ್ಗಳು ಇವು ಹಾಕೊಂಡ್ ಬರ್ತಾ ಇರುವಂಥ ಒಂದು ಸಮವಸ್ತ್ರದ ಭಾಗವಾಗಿತ್ತು. ಇದನ್ನ ಅನೇಕ ಅಧಿಕಾರಿಗಳು ಕೂಡ ಹೇಳಿದ್ದಾರೆ, ಈಗ ಈ ಒಂದು ಕ್ಯಾಪ್ನ ಬದಲಾವಣೆ ಮಾಡುವಂಥ ಸಮಯ ಬಂದಿದೆ ಅಂತ. ಬಟ್ ಫೈನಲಿ ಕರ್ನಾಟಕ ಸರ್ಕಾರ ಈ ಕ್ಯಾಪ್ ಬದಲಾವಣೆಗೆ ಒಂದು ನಿರ್ಧಾರವನ್ನು ತೆಗೆದುಕೊಂಡಿದೆ. ನೋಡಿ, ಕರ್ನಾಟಕದೊಳಗೆ ಏನು ಪೊಲೀಸ್ ಪಡೆ ಇದೆ, ಅದರೊಳಗೆ ಟೋಟಲ್ ಪೊಲೀಸ್ ಪಡೆ ಇರೋದು 85,000 ಪೊಲೀಸ್ ಪಡೆ ಇದೆ, ಅಂದರೆ ಪೊಲೀಸರ ಸಂಖ್ಯೆ ಇದೆ. ಆ್ಯಂಡ್ ಇದರೊಳಗೆ ನೋಡಿ, ಮೋಸ್ಟ್ ಇಂಪಾರ್ಟೆಂಟ್ ಏನಂದರೆ ಹೆಚ್ಚಿನ ಸಿಬ್ಬಂದಿಗಳು ಯಾರಿದ್ದಾರೆ, 50,000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಒಂದು ಪೊಲೀಸ್ ಕಾನ್ಸ್ಟೇಬಲ್ ಇದ್ದಾರೆ ಮತ್ತು ಹೆಡ್ ಕಾನ್ಸ್ಟೇಬಲ್ಗಳಿದ್ದಾರೆ. ಎಸ್, ನನಗನ್ಸುತ್ತೆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತು ಹೆಡ್ ಕಾನ್ಸ್ಟೇಬಲ್ ಅವರ ಒಂದು ಸಮವಸ್ತ್ರವನ್ನು ಕುರಿತು ಗಮನಾರ್ಹವಾದ ಒಂದು ಬದಲಾವಣೆಯನ್ನು ತಂದಿದ್ರೆ it is welcome. ಹಾಗೆ ಈ ಒಂದು ಭಾರತೀಯ ನೌಕಾಪಡೆಯಲ್ಲೂ ಕೂಡ ಈ ಬ್ಲೂ ಕ್ಯಾಪ್ನ ಉಪಯೋಗ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು ಹೊಸ ಕ್ಯಾಪ್ನ. ಮಹಾರಾಷ್ಟ್ರ, ತೆಲಂಗಾಣ, ಆಂಧ್ರ ಪ್ರದೇಶ್, ಕೇರಳ, ಗೋವಾ, ದೆಹಲಿ ಈ ಎಲ್ಲ ಪೊಲೀಸರ ಕ್ಯಾಪ್ಗಳು ಕೂಡ ಈ ಥರ ಇದೆ. ಲಾಸ್ಟ್ ಟೈಮ್ ನಾನು ತಮಿಳುನಾಡು ಪಾಂಡಿಚೇರಿಗೆ ಹೋದಾಗಲೂ ಕೂಡ ಅಲ್ಲಿನ ಪೊಲೀಸರು ಕೂಡ ಇದೇ ಥರದ ಒಂದು ಕ್ಯಾಪ್ನ ಧರಿಸ್ತಾರೆ ಗೈಸ್. ಹಾಗೆ ನಮ್ಮ ರಾಜ್ಯದ ಪೊಲೀಸರಿಗೂ ಕೂಡ ಇಂಥ ಕ್ಯಾಪ್ ಬಂದಿದ್ದಕ್ಕೆ ನನಗಂತೂ ತುಂಬ ಖುಷಿಯಾಗಿದೆ. I hope ಪೊಲೀಸರಿಗೂ ಕೂಡ ಖುಷಿಯಾಗಿದೆ ಅಂತ. ಬರೀ ಕ್ಯಾಪ್ ಮಾತ್ರ ಬದಲಾಗಬಾರ್ದು, ಕೆಲವೊಂದಿಷ್ಟು ಪೊಲೀಸರ ಸಮಸ್ಯೆಗಳಿದಾವೆ, ಇದರೊಳಗೂ ಬದಲಾವಣೆ ಬರಬೇಕು ಅಂತ ನನಗನ್ಸುತ್ತೆ ಗೈಸ್. ನಂಬರ್ 1 ಸಮಸ್ಯೆ, ಪೊಲೀಸರಿಗೆ ಇರುವಂಥ ಸಮಸ್ಯೆಗಳನ್ನು ನಾನು ಹೇಳ್ತಾ ಇದ್ದೀನಿ. ಇದನ್ನ ಡೆಫಿನೆಟ್ಲಿ ಹಿರಿಯ ಅಧಿಕಾರಿಗಳಿಗೂ ಮುಟ್ಟಿಸ್ಬೇಕು, ಇದು ಸರ್ಕಾರಕ್ಕೆ ಮುಟ್ಟಿಸ್ಬೇಕು. ಆ್ಯಂಡ್ ಇದರೊಳಗೆ ಬದಲಾವಣೆ ತರುವಂಥ ಅವಶ್ಯಕತೆ ಇದೆ. ಒಂದನೇದು ದೀರ್ಘ ಕಾರ್ಯ ಗಂಟೆಗಳು. ನೋಡಿ, ಇವರು 12ರಿಂದ 14 ತಾಸುವರೆಗೂ ಕೂಡ ಕೆಲಸ ಮಾಡಲೇಬೇಕಾಗಿದೆ. ಆ್ಯಂಡ್ ಇಲ್ಲಿ ಇವನ್ ಸಿಬ್ಬಂದಿಯ ಕೊರತೆ ಕೂಡ ಇದೆ. ಇವನ್ ರಜಾ ಕೊಡೋದಿಲ್ಲ. ಪೊಲೀಸ್ ಡಿಪಾರ್ಟ್ಮೆಂಟಲ್ಲಿ ಬಹಳಷ್ಟು ಸರ್ತಿ ನಮ್ಮ ವಿದ್ಯಾರ್ಥಿಗಳು ಹೇಳೋದೇನು ಅಂದರೆ, ಒಟ್ಟ ರಜೆನೇ ಕೊಡೋದಿಲ್ಲ ಸರ್, ಏನು ಕೇಳಿದ್ರು ರಜೆ ಕೊಡೋದಿಲ್ಲ. ಸೊ I think ಪೊಲೀಸರನ್ನು ಕೂಡ ಮನುಷ್ಯರು ಅಂತ ಟ್ರೀಟ್ ಮಾಡಬೇಕು. ಬೇರೆ ಡಿಪಾರ್ಟ್ಮೆಂಟ್ ಒಳಗೆ ಹೆಂಗೆ Saturday, Sunday, at least Sunday ರಜೆಗಳಿರ್ತವೆ, ಹಾಗೆ ಪೊಲೀಸರಿಗೂ ಕೂಡ ರಜೆಗಳನ್ನ ಕೊಡಬೇಕು. ಅವ್ರಿಗೂ ಕುಟುಂಬ ಅಂತಿರುತ್ತೆ, ಅವ್ರಿಗೂ ಅವ್ರದ್ದೇ ಆದಂಥ ಸಮಯ ಇರುತ್ತೆ. ಈ ಒಂದು ದೀರ್ಘಾವಧಿಯ ಕೆಲಸ ಮಾಡೋದ್ರಿಂದ ಅವ್ರಿಗೆ ಅನೇಕ ಸಮಸ್ಯೆಗಳು ಬರ್ತವೆ. ಸೊ ಹೀಗಾಗಿ ಈ ಒಂದು ದೀರ್ಘಾವಧಿಯ ಕೆಲಸ ಕೂಡ ಇವ್ರದ್ದು ಒಂದು ಸಮಸ್ಯೆ ಆಗಿದೆ. ಆ್ಯಂಡ್ ಒಂದು 10 ಅವರ್ಸು, 8 ಅವರ್ಸು, 12 ಅವರ್ಸು ಆ ಕೆಲಸ ಆದಮೇಲೆ ಅವರನ್ನು ಫ್ರೀಯಾಗಿ ಬಿಡಬೇಕು ಅಂತ ನನಗನ್ಸುತ್ತೆ. ಎರಡನೇದು ಕಡಿಮೆ ಸಂಬಳ. ನೀವು ನೋಡ್ರಿ, ಕರ್ನಾಟಕದೊಳಗಿನ ಪೊಲೀಸ್ ವ್ಯವಸ್ಥೆಗೆ ಮತ್ತು ಡೆಲ್ಲಿ ಪೊಲೀಸ್, ತೆಲಂಗಾಣ ಪೊಲೀಸ್ಗೆ ಕಂಪ್ಯಾರಿಸನ್ ಮಾಡೋದಾದರೆ ನಾನು 60, 65 ಸಾವಿರ, 72 ಸಾವಿರ ಸ್ಯಾಲರಿ ಆ ರಾಜ್ಯಗಳಿಗೆ ಕೊಡ್ತಿದ್ದಾರೆ. ಕರ್ನಾಟಕದಲ್ಲಿ ಆ ಒಂದು ರಾಜ್ಯಗಳಿಗೆ ಕಂಪೇರ್ ಮಾಡಿದರೆ ಡೆಫಿನೆಟ್ಲಿ ಕಡಿಮೆ ಸಂಬಳ ಇದೆ. ಕೆಲಸ ಏನೋ ಜಾಸ್ತಿ ಇದೆ, ಆದರೆ ಸಂಬಳ ಮಾತ್ರ ಕಡಿಮೆ ಇದೆ. ಇದು ಕೂಡ ತಪ್ಪು. ಇವರ ಸಂಬಳವನ್ನು ಹೆಚ್ಚಿಗೆ ಮಾಡಬೇಕು. ಆಮೇಲೆ ಪೊಲೀಸ್ ಇಲಾಖೆಗೆ ಸೇರುವಂಥ ಯುವಕರ ವಯಸ್ಸು 27 ಇದೆ ಕರ್ನಾಟಕದೊಳಗೆ, ಈಗ 27 ಇದೆ. ಅದನ್ನು ಅಟ್ಲೀಸ್ಟ್ 35ರವರೆಗೂ ಆದರೂ ಅಲೋ ಮಾಡಬೇಕು. ಓಕೆ, ನನ್ನ ಒಂದು ಅನಿಸಿಕೆ ಗೈಸ್. ಎದಕ್ಕಂದರೆ ಪೊಲೀಸ್ ಕಾನ್ಸ್ಟೇಬಲ್ ಭಾಳ ಸರ್ತಿ ಜನಕ್ಕೆ ಒಂದು ಯಂಗ್ ವಯಸ್ಸಿನೊಳಗೆ ಗೊತ್ತಾಗೋದಿಲ್ಲ, ಆಮೇಲೆ ಗೊತ್ತಾಗಿರುತ್ತೆ ಪೊಲೀಸ್ ಅಂತ ಒಂದು ಜಾಬ್ ಇದೆ, ನಾನು PUC ಮೇಲೆ 10th ಮೇಲೆ ಸೇರ್ಬೋದಾಗಿತ್ತು ಅಂತ ಗೊತ್ತು ಕೂಡ ಆಗುತ್ತೆ. ಅಷ್ಟೇ ಅಲ್ಲ, ಕಳೆದ 4-5 ವರ್ಷಗಳಿಂದ ಕರ್ನಾಟಕದೊಳಗೆ ಕಾಲ್ಫಾರ್ಮ್ಸ್ ಮಾಡಿಲ್ಲ, ಒಳ ಮೀಸಲಾತಿ ಅದು ಇದು ಅಂತ. ಆದ್ದರಿಂದ ಈವನ್ ಈ ಏಜನ್ನು ಕೂಡ ಇನ್ಕ್ರೀಸ್ ಮಾಡಬೇಕು, ಸ್ಯಾಲ್ರಿನೂ ಕೂಡ ಅವರಿಗೆ ಇನ್ಕ್ರೀಸ್ ಮಾಡಬೇಕು. ನೆಕ್ಸ್ಟ್, ಸಿಬ್ಬಂದಿಯ ಕೊರತೆ. ನೋಡಿ, ಸಾಮಾನ್ಯ ಜನ ಮತ್ತು ಪೊಲೀಸರ ಒಂದು ರೇಷೋ ನೋಡಿದರೆ ಭಾರತದೊಳಗೆ ಸಿಕ್ಕಾಪಟ್ಟೆ ಕಮ್ಮಿ ಇದೆ. ಬೇಕಾದಷ್ಟು ಪೊಲೀಸ್ ಸಿಬ್ಬಂದಿ ನಮ್ಮ ಹತ್ರ ಇಲ್ಲ. ಈಗ ನೋಡಿ, RCB ಒಂದು ಸ್ಟ್ಯಾಂಪೇಡ್ ಆದಂಥ ಒಂದು ಸಂದರ್ಭನೇ ನೋಡಿದರೆ ಕರ್ನಾಟಕದೊಳಗೆ, ಬೆಂಗಳೂರೊಳಗೆ ಪೊಲೀಸರ ಸಂಖ್ಯೆ ಕಡಿಮೆ ಇದೆ, ಹಂಗಂತ ಯುವಕರ ಸಂಖ್ಯೆಯೂ ಕಡಿಮೆ ಇಲ್ಲ. ಹೌದಿಲ್ಪ ಗೈಸ್? ನೀವು ಪೊಲೀಸ್ ಇಲಾಖೆಗೆ ಹೋಗುವವ್ರ ಸಂಖ್ಯೆಯೂ ಕಡಿಮೆ ಇಲ್ಲ. ನನಗೆ ಗೊತ್ತಿದೆ ಪೊಲೀಸ್ ಫ್ಯಾನ್ಸ್ ಹೆಂಗಿದ್ದಾರೆ ಕರ್ನಾಟಕದೊಳಗೆ ಅಂತ ನಾನು ನೋಡಿದ್ದೀನಿ. ಸೊ ಆದ್ದರಿಂದ ಈ ಸಿಬ್ಬಂದಿ ಕೊರತೆಯನ್ನು ಕೂಡ ತಲೆಯೊಳಗಿಟ್ಕೊಂಡು ಹೆಚ್ಚು ಸಿಬ್ಬಂದಿಯನ್ನು ನೇಮಕ ಮಾಡಬೇಕು. ಇದು ಕೂಡ ಪೊಲೀಸ್ ಇಲಾಖೆಯಲ್ಲಿರುವಂಥ ಒಂದು ಸಮಸ್ಯೆ. ಆಮೇಲೆ ಇರುವಂಥ ಸಿಬ್ಬಂದಿಗಳಲ್ಲಿ ಕೆಲವೊಂದಿಷ್ಟು ಜನ ಕೆಲಸ ಮಾಡೋಕ್ಕೆ ಸ್ಟೇಷನಿಗೆ ಬರ್ತಾರೆ, ಇನ್ನೂ ಕೆಲವೊಂದಿಷ್ಟು ಜನ ಸುಮ್ಮನೆ ಕೂಡೋಕ್ಕೆ ಬರ್ತಾರೆ. ಪೊಲೀಸರು ಭಾಳ ಸರ್ತಿ ಕೆಲವೊಂದಿಷ್ಟು ಜನ ಅವ್ರ ರೆಸ್ಪಾನ್ಸಿಬಿಲಿಟಿ ತೊಗೊಂಡು ಕೆಲಸ ಮಾಡ್ತಾರೆ. ಇದು ಈ ಒಂದು ಮೆಂಟಾಲಿಟಿ ಕೂಡ ಹೋಗಬೇಕು. ಇನ್ನು ಮಾನಸಿಕ ಒತ್ತಡ ನೋಡಿ, this is a big problem. Every time ಇವ್ರಿಗೆ ದೊಡ್ಡ ಮಾನಸಿಕ ಟಾರ್ಚರ್ ಹೋಗಿರ್ತಾರೆ. ಅಂಥದ್ರೊಳಗೆ ಎಂತೆಂಥವೋ ಅಪರಾಧಗಳು ಬರ್ತವೆ, ಅಪರಾಧ ಪ್ರಕರಣಗಳು ಇವ್ರ ಹತ್ರ ಬರ್ತವೆ. ಆಮೇಲೆ ಒಂದು ಕಡೆಯಿಂದ ಜನರ ಒತ್ತಡ, ಇನ್ನೊಂದು ಕಡೆಯಿಂದ ಮೇಲಾಧಿಕಾರಿಗಳ ಒತ್ತಡ, ಎಲ್ಲ ಕೆಲಸ ಮಾಡೋದು. Yes, no doubt Indian police force, even IPS ಆಗಿರ್ಬೋದು ಆ್ಯಂಡ್ DYSP ಆಗಿರ್ಬೋದು, CPI ಆಗಿರ್ಬೋದು, ಇವರೆಲ್ಲ ಇರ್ತಾರೆ. ಇವರೆಲ್ಲ ಇದ್ದರೂ ಕೂಡ ಉಳ್ಕಿದ ಎಲ್ಲ ಕೆಲಸನ ಮ್ಯಾನೇಜ್ ಮಾಡುವಂಥ ಒತ್ತಡ ಇರೋದು ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ. ಸೊ ಹೀಗಾಗಿ ಈ ಒಂದು ಮಾನಸಿಕ ಒತ್ತಡಕ್ಕಾಗಿ ಕೂಡ ಅವರು ಸಮಯವನ್ನು ಕೊಡಬೇಕು, ಅವರಿಗೆ ರಜೆಯನ್ನು ಕೊಡಬೇಕು ಅಂತ ನನಗನ್ಸುತ್ತೆ. ಅವ್ರನ್ನೂ ಒಬ್ಬ ಮನುಷ್ಯ ಅಂತ ಟ್ರೀಟ್ ಮಾಡುವಂಥ ಅವಶ್ಯಕತೆ ಇದೆ. ಬಟ್ ಭಾಳ ಸರ್ತಿ ಈವನ್ ಭಾಳ ಜನ ಹೇಳ್ತಾರೆ ಆ ಡಿಪಾರ್ಟ್ಮೆಂಟ್ ಒಳಗೆ ಇರೋರು ಮನುಷ್ಯರಲ್ಲ, ಅವರು ಒಂಥರ ಬೇರೆಯೇ ಇರ್ಬೋದು ಅಂತ. ನೋ, ಯಾರೂ ಹಂಗಿರಕ್ಕೆ ಸಾಧ್ಯನೇ ಇಲ್ಲ. ನಾವೆಲ್ಲ ಸಂಘಜೀವಿಗಳು. ಓಕೆ, ಮನುಷ್ಯರನ್ನ ಮನುಷ್ಯರ ಥರ ಟ್ರೀಟ್ ಮಾಡುವಂಥ ಅವಶ್ಯಕತೆ ಇದೆ. ಆಮೇಲೆ ಸರಿಯಾದ ತರಬೇತಿಯ ಕೊರತೆ ಇದೆ ಗೈಸ್. ಪೊಲೀಸರಿಗೆ ನಿಜವಾಗಲೂ ತರಬೇತಿ ಅವಶ್ಯಕತೆ ಇದೆ. ನನ್ನ ಪ್ರಕಾರ ಇದು ಎಲ್ಲಿ ಒಂದು ಬ್ರಿಟಿಷ್ ವ್ಯವಸ್ಥೆನ ನಾವು ಮುಂದುವರಿಸ್ತಿದ್ದೀವಿ. ಯಾವಾಗ ಪೊಲೀಸರು ಜಾಬಿಗೆ ಜಾಯಿನ್ ಆಗ್ತಿದ್ದಾರೆ ಆವಾಗ 8 ತಿಂಗಳು, 1 ವರ್ಷ, 12 ತಿಂಗಳು ಟ್ರೈನಿಂಗ್ನ ಕೊಡ್ತಾರೆ. ಅದು ಆದಮೇಲೆ ರಿಟೈರ್ಮೆಂಟ್ ಆಗುವವರೆಗೂ ಅವರಿಗೆ ಟ್ರೈನಿಂಗ್ನ ಕೊಡ್ತಾ ಇಲ್ಲ, ಸರಿಯಾದಂಥ ತರಬೇತಿಯನ್ನು ಕೊಡ್ತಾ ಇಲ್ಲ. ನನ್ನ ಪ್ರಕಾರ ಪ್ರತಿ 2 ವರ್ಷಕ್ಕೊಮ್ಮೆ ಆದರೂ ಅವರಿಗೆ ಟ್ರೈನಿಂಗ್ನ ಕೊಡಬೇಕು. ಈಗ ನೋಡ್ರಿ, IPC, CRPC and Indian Evidence Act ಇವೆಲ್ಲ ಬದಲಾವಣೆ ಆಗಿದ್ದಾವೆ. ಭಾರತೀಯ ನಾಗರಿಕ ಸಂಹಿತೆ ಬಂದಿದೆ. ಇವ್ರ ಬಗ್ಗೆ ಅವ್ರಿಗೆ ಪ್ರಾಪರಾಗಿ ಟ್ರೈನ್ ಮಾಡಬೇಕು. ಓಕೆ, ತರಬೇತಿ ಅವಶ್ಯಕತೆ ಇದೆ ಗೈಸ್. ತಂತ್ರಜ್ಞಾನದ ಬಗ್ಗೆ ಅವರಿಗೆ ತರಬೇತಿಯನ್ನು ನೀಡಬೇಕು. ಸೈಬರ್ ಅಪರಾಧಗಳು, ಇವತ್ತು ಪೊಲೀಸರೇ ಸೈಬರ್ ಅಪರಾಧಕ್ಕೆ ತುತ್ತಾಗ್ತಿದ್ದಾರೆ. ನಾನು ಇವತ್ತಿನ ಪೇಪರ್ನಲ್ಲಿ ನ್ಯೂಸ್ ಪೇಪರ್ ಅನಾಲಿಸಿಸ್ ಕ್ಲಾಸ್ನಲ್ಲೂ ಕೂಡ ಹೇಳಿದೆ ನೋಡಿ, ಒಬ್ಬ ಪೊಲೀಸು ಒಂದು ಯಾವುದೋ ಆನ್ಲೈನ್ ಡೇಟಿಂಗ್ ಆ್ಯಪನ್ನು ಡೌನ್ಲೋಡ್ ಮಾಡಿಕೊಂಡು ಬೆಂಗಳೂರಿನಲ್ಲಿ 28 ಲಕ್ಷ ರೂಪಾಯಿನ ಕಳ್ಕೊಂಡಿದ್ದಾರೆ. ಪೊಲೀಸರ ಜೊತೆನೇ ಸೈಬರ್ ಕ್ರೈಮ್ ಆಗ್ತವೆ ಅಂದರೆ ಇನ್ನು ಸಾಮಾನ್ಯ ಜನರ ಗತಿ ಏನು? ಇವರಿಗೆ ಟ್ರೈನಿಂಗ್ ಕೊಡಬೇಕು, ಸೈಬರ್ ಅಪರಾಧಗಳ ಬಗ್ಗೆ ಸೆನ್ಸಿಟಿವ್ ಮಾಡಬೇಕು, ಆಧುನಿಕ ತನಿಖಾ ವಿಧಾನಗಳನ್ನು ಇವ್ರಿಗೆ ಕಲಿಸ್ಬೇಕು. ಓಕೆ, ಸಮರ್ಪಕ ತರಬೇತಿ ಇಲ್ಲದೆ ಯಾವ ಪೊಲೀಸು ಕೂಡ ಸರಿಯಾಗಿ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಟ್ರೈನಿಂಗ್ ಅಂದರೆ ಬರೀ ಶೂಟ್ ಮಾಡೋದು, ಓಡಾಡೋದು ಅಲ್ಲ, sensitivity training. Okay, sensitivity training ಅಂದ್ರೇನು? ಜನರ ಜೊತೆಗೆ ಹೆಂಗೆ ಮಾತಾಡಬೇಕು ಆ್ಯಂಡ್ ಜನಸ್ನೇಹಿ ಪೊಲೀಸ್ ವ್ಯವಸ್ಥೆಯನ್ನು ಹೆಂಗೆ ಜಾರಿಗೆ ತರಬೇಕು, ಇದ್ರ ಭಾಳ ಅವಶ್ಯಕತೆ ಇದೆ ಅಂತ ನನಗನ್ಸುತ್ತೆ ಗೈಸ್. ಹಾಗೆ ಪರಿಸರ ಮತ್ತು ಸೌಲಭ್ಯದ ಕೊರತೆ. ನೀವು ನೋಡಿ, ಭಾಳ ಸರ್ತಿ ಟ್ರಾಫಿಕ್ ಒಳಗೆ ನಿಂತಂಥ ಪೊಲೀಸ್ ಕಾನ್ಸ್ಟೇಬಲ್ಗಳು ಎಲ್ಲಿ ಬೇಕಾದಲ್ಲಿ ನಿಂತಿರ್ತಾರೆ. ಆ್ಯಂಡ್ ಇಡೀ ದಿನ ರಾತ್ರಿ ಅವರು ನಿಂತು ನಿಂತು ನಿಂತು, ನಾನು ಲಾಸ್ಟ್ ಟೈಮ್ ಹಾಸ್ಪಿಟ್ಲಿಗೆ ಹೋದಾಗ ಅಲ್ಲಿ ಡಾಕ್ಟರ್ ಹೇಳ್ತಾ ಇದ್ರು ನನಗೆ, most of the police department ಒಳಗೆ ಯಾರು ಕೆಲಸ ಮಾಡ್ತಾರೆ ಅವ್ರಿಗೆ ಅನೇಕ ಹೆಲ್ತ್ ಸಮಸ್ಯೆಗಳು ಬರ್ತಿದ್ದಾವೆ. ಅದರೊಳಗೆ ಈಗ ಯಾರು ಹೆಚ್ಚು ಹೊತ್ತು ನಿಲ್ತಾರೆ, ವೆರಿಕೋಸ್ ವೇನ್ಸ್ ಆ ಒಂದು ರೋಗ ಕಂಡು ಬರ್ತಾ ಇದೆ. ಆ್ಯಂಡ್ ಮೂಲಭೂತ ಸೌಲಭ್ಯಗಳ ಕೊರತೆ ಇರ್ತದೆ, ಭಾಳ ಕಡೆ ಶೌಚಾಲಯಗಳು ಇರೋದಿಲ್ಲ. ಓಕೆ, ಅದರೊಳಗೂ ಹೆಣ್ಣು ಮಕ್ಕಳಿಗೆ, ಲೇಡಿ ಪೊಲೀಸರಿಗಂತೂ ದೊಡ್ಡ ಸಮಸ್ಯೆ ಇದೆ. ಕುಡಿಯುವ ನೀರು ಸಿಗೋದಿಲ್ಲ, ಆಮೇಲೆ ವಿಶ್ರಾಂತಿ ಕೊಠಡಿ ಇರೋದಿಲ್ಲ. ಭಾಳ ಸರ್ತಿ ಈ ವುಮನ್ ಕಾನ್ಸ್ಟೇಬಲ್ ಆಗಿರ್ಬೋದು, ವುಮನ್ ಪೊಲೀಸ್ ಆಫೀಸರ್ಸ್ಗೆ ಈ ಒಂದು ಪೀರಿಯಡ್ಸ್ ಆಗಿರುತ್ತೆ. ಅಂಥ ಒಂದು ಸಂದರ್ಭದೊಳಗೆ ಡೆಫಿನೆಟ್ಲಿ ನಾವು ಅವ್ರಿಗೆ ಈ ಮೂಲ ಸೌಲಭ್ಯಗಳನ್ನು ಕೊಡಿಸುವಂಥ ಅವಶ್ಯಕತೆ ಇದೆ. ಆ ಸಂದರ್ಭದೊಳಗೆ ಈವನ್ ಮಹಿಳಾ ಪೊಲೀಸ್ ಅಧಿಕಾರಿಗಳಿಗೆ ಈವನ್ ರಜೆ ಕೊಡುವಂಥ ಅವಶ್ಯಕತೆ ಇದೆ. ಯಾರೂ ಮಾತಾಡೋದಿಲ್ಲ ಗೈಸ್. ಆ್ಯಂಡ್ ಬೇರೆ ಡಿಪಾರ್ಟ್ಮೆಂಟ್ ಒಳಗಂದರೆ ಅಟ್ಲೀಸ್ಟ್ ರೆಸ್ಟ್ ಆದರೂ ಸಿಗುತ್ತೆ, ವಿಶ್ರಾಂತಿ ಆದರೂ ಸಿಗುತ್ತೆ. ಪೊಲೀಸ್ ವ್ಯವಸ್ಥೆ ಒಳಗೆ ರೆಸ್ಟ್ ಕೂಡ ಸಿಗೋದಿಲ್ಲ. ಹೀಗಾಗಿ ಮಹಿಳೆಯರಿಗಂತೂ ದೊಡ್ಡ ಚಾಲೆಂಜಿಂಗ್ ಡಿಪಾರ್ಟ್ಮೆಂಟ್ ಅಂದರೆ ಪೊಲೀಸ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡೋಕ್ಕೆ. ನೆಕ್ಸ್ಟ್, ಸುರಕ್ಷತಾ ಸಾಧನಗಳ ಕೊರತೆ, ಆಧುನಿಕ ಆಯುಧಗಳಿಲ್ಲ. ಇವತ್ತು ಆ ಪೊಲೀಸ್ ಕಾನ್ಸ್ಟೇಬಲ್ ಯೂಸ್ ಮಾಡುವಂಥ ಗನ್ಸ್ಗಳದಾವಲ್ಲ, ಅವೆಲ್ಲ ಬ್ರಿಟಿಷರ ಕಾಲದ್ದು. ಅದನ್ನ ಏನರೇ ಎಲ್ಲರೇ ಶೂಟ್ ಮಾಡಬೇಕಿತ್ತಂದ್ರೆ ಅದನ್ನೆಲ್ಲ ಬಿಚ್ಚಿ ಹೊಳ್ಳಿ ಗೋಳೆ ಹಾಕಿ ಅದನ್ನು ಲೋಡ್ ಮಾಡಿ, ಆಮೇಲೆ ಅದು ಟ್ರಿಗರ್ ಕರೆಕ್ಟಾಗಿ ವರ್ಕ್ ಆಗೋದಿಲ್ಲ, ಅದಕ್ಕೆ ಎಣ್ಣೆ ಹಾಕಿ ಅಂಥ ಪರಿಸ್ಥಿತಿ ಐತಿ. ಓಕೆ, ಇವತ್ತಿನ ಕಳ್ಳರು ಎಲ್ಲಿಂದೋ ಇಲ್ಲಿಗಲಾಗಿ ವೆಪನ್ಸ್ನ ತಂದು ಎಷ್ಟು ಆರಾಮಾಗಿ ಕಳ್ತನ ಮಾಡ್ಕೊಂಡು ಹೊಂಟಿದ್ದಾರೆ. ಮೂವಿ ನೋಡಿ, TV series ನೋಡಿ ಹೆಂಗೆ ಕಳ್ಳರಾಗ್ತಿದ್ದಾರೆ ನೋಡ್ರಿ. ಹಾಗೆ ನಮ್ಮ ಪೊಲೀಸರಿಗೆ ಆ ಆಧುನಿಕ ಒಂದು ಆಯುಧಗಳನ್ನು ಕೊಡುವಂಥ ಅವಶ್ಯಕತೆ ಇದೆ. ಓಕೆ, ಆ್ಯಂಡ್ ಬಾಡಿ ಕ್ಯಾಮ್ರಾಗಳನ್ನು ನೀಡುವಂಥ ಅವಶ್ಯಕತೆ ಇದೆ, ಬುಲೆಟ್ ಪ್ರೂಫ್ ಜಾಕೆಟ್ಗಳನ್ನು ನೀಡುವಂಥ ಅವಶ್ಯಕತೆ ಇದೆ. ಹಾಗಂತ ಗನ್ ಕೊಟ್ಟಿದ್ದಾರೆ ಅಂತ ಯಾರನ್ನ ಬೇಕಾದರೂ ಶೂಟ್ ಮಾಡೋಂಗಿಲ್ಲ. ನಾನಂತೂ ಎನ್ಕೌಂಟರ್ ಮಾಡೋದನ್ನು ಎಂದೂ ಸರಿ ಅಂತ ಹೇಳೋದಿಲ್ಲ. ಕಾನೂನಿನ ಪ್ರಕಾರ ಕಾನೂನು ಏನು ಶಿಕ್ಷೆ ಕೊಡುತ್ತೆ ಅದು ಫೈನ್. ಎನ್ಕೌಂಟರ್ ಮಾಡಿದರೂ ಕೂಡ ಮೊಳಕಾಲ್ ಕೆಳಗೇನೆ ಹೊಡಿಬೇಕು ಅಂತ ಪೊಲೀಸರಿಗೂ ಕೂಡ ನಿಯಮ ಇದ್ದಾವೆ. ಎದಕ್ಕಂದರೆ ಭಾಳ ಸರ್ತಿ ನಮ್ಮ ಹತ್ರ ಎವಿಡೆನ್ಸ್ ಇರೋದೇ ಇಲ್ಲ, ಆ ಕೇಸ್ ಒಳಗೆ ಎವಿಡೆನ್ಸ್ ಇರೋದೇ ಇಲ್ಲ, ಅಂದರೆ ಅವರೇ ಮಾಡಿರ್ತಾರೆ ಅಂತ ಭಾಳ ಸರ್ತಿ ಗೊತ್ತಿರೋದಿಲ್ಲ. ಆದರೂ ಕೂಡ ಅಂಥ ಕೇಸ್ ಒಳಗೂ ಎನ್ಕೌಂಟರ್ ಮಾಡೋದು ನನ್ನ ಪ್ರಕಾರ ಯಾವುದೇ ಕಾರಣಕ್ಕೂ ಪೊಲೀಸರಿಗೆ ಅಧಿಕಾರ ಕೊಡಬಾರ್ದು. ಹಾಂ, ಅವ್ರ ಜೀವಕ್ಕೆ ಏನಾದರೂ ಕುತ್ತಿದೆ ಅಂದಾಗ ಡೆಫಿನೆಟ್ಲಿ ಅವರು ಮೊಳಕಾಲ್ ಕೆಳಗೆ ಶೂಟ್ ಮಾಡ್ಬೋದು. ಆಮೇಲೆ ಈ ಒಂದು ಪ್ರಮೋಷನ್ ಕೊರತೆ, ಪ್ರಮೋಷನ್ ಮಾಡೋದು ಕೂಡ ವಿಳಂಬ ಆಗುತ್ತೆ ಭಾಳ ಸರ್ತಿ ವರ್ಷಗಳವರೆಗೆ. ನೋಡಿ, ಲಾಸ್ಟ್ ಟೈಮ್ PSI ಪೋಸ್ಟ್ಗಳು ಖಾಲಿ ಇದ್ದಾವೆ ಅಂತ ಪ್ರಮೋಷನ್ ಇರುವಂಥ ಈ ಒಂದು ಕಾನ್ಸ್ಟೇಬಲ್ಗಳು ಯಾರ್ಯಾರು ಪ್ರಮೋಷನ್ ಆಗಿದ್ರು ಅವ್ರಿಗೆಲ್ಲ PSI ಹುದ್ದೆಗಳನ್ನು ಕೊಟ್ಟರು. ಆದರೆ ಅವ್ರು ಎಷ್ಟು ಕಷ್ಟಪಡಬೇಕಾಯ್ತು ಗೊತ್ತಾ? 2 ವರ್ಷ ಎಲ್ಲ ಕಡೆ ಅಡ್ಡಾಡಿ ತಿರುಗಾಡಿ ಈ ಒಂದು ಪ್ರಮೋಷನ್ನ ಕನ್ಫರ್ಮ್ ಮಾಡ್ಕೋಬೇಕಾಯ್ತು. ಓಕೆ, ಪ್ರಮೋಷನ್ ಅವ್ರು ಕೆಲಸ ಮಾಡಿದ್ದಾರೆ, 10 ವರ್ಷ 20 ವರ್ಷ ಆ ಡಿಪಾರ್ಟ್ಮೆಂಟ್ ಒಳಗಿನ ಟಾರ್ಚರ್ನ ತಡ್ಕೊಂಡಿದ್ದಾರೆ ಅಂದರೆ ಅವ್ರಿಗೆ ಪ್ರಮೋಷನ್ನ ಕೊಡಲೇಬೇಕು. ಆದರೆ ಪ್ರಮೋಷನ್ಗಳು ಅಷ್ಟು ಈಸಿಯಾಗಿ ಆಗ್ತಾ ಇಲ್ಲ. ಪ್ರಮೋಷನ್ನ ಕೊಡಬೇಕು ಅಂತ ನನಗನ್ಸುತ್ತೆ. ನೆಕ್ಸ್ಟ್, ರಾಜಕೀಯ ಒತ್ತಡ. ಇವತ್ತಿನ ರಾಜಕಾರಣಿಗಳಂತೂ ಪೊಲೀಸರನ್ನ ಅವ್ರ ಎಂಪ್ಲಾಯ್ಗಳಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಕೆಲವೊಮ್ಮೆ ರಾಜಕೀಯ ಹಸ್ತಕ್ಷೇಪದಿಂದ ರಾತ್ರಿ ಎಲ್ಲ ಅಡ್ಡಾಡಿ ಎಲ್ಲ ಕಡೆಯಿಂದ ಏನೇನೋ ಕಷ್ಟಪಟ್ಟು ಕಳ್ಳರನ್ನ ಹಿಡ್ಕೊಂಬಂದಿರ್ತಾರೆ. ಆ್ಯಂಡ್ ಹಸ್ತಕ್ಷೇಪದಿಂದಾಗಿ ಅವ್ರನ್ನ ಬಿಡುವಂಥದ್ದು ಕೂಡ ಬರುತ್ತೆ. ಆಮೇಲೆ ಟ್ರಾನ್ಸ್ಫರ್ ವಿಷಯಕ್ಕೆ ಬಂದಾಗ ಭಾಳ ಸರ್ತಿ ರಾಜಕೀಯ ಹಸ್ತಕ್ಷೇಪದಿಂದನೋ ಯಾವುದೋ ಕಾರಣದಿಂದನೋ ಅದು ಕ್ಯಾನ್ಸಲ್ ಆಗುತ್ತೆ. ಈವನ್ ಟ್ರಾನ್ಸ್ಫರ್ ಅಂತೂ ಈ ಡಿಪಾರ್ಟ್ಮೆಂಟ್ ಒಳಗೆ ಕೊಡೋದೇ ಇಲ್ಲ. ನನಗನ್ಸುತ್ತೆ ಆ ಟ್ರಾನ್ಸ್ಫರ್ ಕೊಡುವಂಥ ಒಂದು ನಿಯಮಗಳನ್ನು ಈಗ ಲೂಸ್ ಮಾಡುವಂಥ ಸಮಯ ಬಂದಿದೆ ಅಂತ. ಅದು ನೆಕ್ಸ್ಟ್ 10ನೇ ಕಾರಣ ಏನಂದರೆ ಜನರಿಂದ ಗೌರವದ ಕೊರತೆ. ಭಾಳ ಸರ್ತಿ ಜನ ಗೌರವನೂ ಕೂಡ ಕೊಡ್ತಾ ಇಲ್ಲ. ಎಸ್, ಅಫ್ಕೋರ್ಸ್, ಎದಕ್ಕಂದರೆ ಯಾರೋ ಒಬ್ಬರು ಪೊಲೀಸರು ಮಿಸ್ಬಿಹೇವ್ ಮಾಡಿದ್ರಿಂದ, ಯಾರೋ ಒಬ್ಬರು ಪೊಲೀಸರು ಆ ಥರ ಏನೋ ಒರಟಾಗಿ ನಡ್ಕೊಂಡಿದ್ರಿಂದ ಬೇರೆಯವ್ರಿಗೂ ಕೂಡ ಇದೇ ಒಂದು ಭಾವನೆ ಬರ್ತಿದೆ. ಕೆಲವೊಂದು ಜನ ಪೊಲೀಸರು ಅಂದರೆ ಅವರಿಗೆ ಬೇರೆ ಭಾವನೆಯೇ ಇದೆ, ಬೇರೆ ಥರನೇ ಮಾತಾಡೋಕ್ಕೆ ಶುರು ಮಾಡ್ತಾರೆ. ಸೊ ಹಾಗಾಗಿ ಜನರು ಇವರಿಗೆ ಗೌರವ ಕೊಡುವಂಥ ಅವಶ್ಯಕತೆ ಇದೆ. ನಮಗೆ ಒಟ್ಟಾರೆಯಾಗಿ ಜನಸ್ನೇಹಿ ಪೊಲೀಸ್ ಬೇಕು. ಆ್ಯಂಡ್ ಈ ಒಂದು ದೇಶದೊಳಗೆ ಶಾಂತಿ, ಸಮಾನತೆ ಮತ್ತು ಈ ಒಂದು ಎಲ್ಲರಿಗೂ ಕೂಡ ಸಹಬಾಳ್ವೆಯನ್ನು ನಡೆಸಲಿಕ್ಕೆ ಪೊಲೀಸರ ಸೇವೆ ತುಂಬ ಅವಶ್ಯಕತೆ ಇದೆ. ಆದರೆ ಆ ಪೊಲೀಸರಿಗೆ ಇರುವಂಥ ಈ ಎಲ್ಲ ಸಮಸ್ಯೆಗಳನ್ನು ಸರ್ಕಾರ ನೋಡಬೇಕು. ಆದಷ್ಟು ಬೇಗ ಈ ಒಂದು ಸಮಸ್ಯೆಗಳಿಗೆ ಸ್ಪಂದನೆಯನ್ನು ನೀಡಿ ಈ ಸಮಸ್ಯೆಗಳಿಗೆ ಒಂದು ಪರಿಹಾರವನ್ನು ತಂದುಕೊಡ್ಬೇಕು. ನೀವು ಯಾರ್ಯಾರೆಲ್ಲ ಎಕ್ಸಾಮ್ಗೆ ಪ್ರಿಪೇರ್ ಮಾಡ್ತಿದ್ದೀರಿ, ಇದೇ ಸಮಸ್ಯೆಗಳನ್ನು ಈ ಆಧುನಿಕ ಕಾಲದಲ್ಲಿ ಪೊಲೀಸರು ಎದುರಿಸ್ತಿರುವಂಥ ಸಮಸ್ಯೆಗಳು ಅಂತ ಪ್ರಬಂಧ ಬಂದರೆ ಇದೇ ಒಂದು ಪಾಯಿಂಟ್ಸ್ಗಳನ್ನು ಉಪಯೋಗ ಮಾಡಿಕೊಂಡು ನೀವು ಪ್ರಬಂಧಗಳನ್ನು ಕೂಡ ಬರಿಬೋದು ಗೈಸ್. ಆ್ಯಂಡ್ ಯಾರ್ಯಾರೆಲ್ಲ ಪೊಲೀಸ್ ಅಭಿಮಾನಿಗಳಿದ್ದೀರಿ, ಪೊಲೀಸ್ ಜಾಬ್ ಒಳಗೆ ಹೋಗ್ಬೇಕಂತೀರಿ, ಕ್ಯಾಪ್ ಚೇಂಜ್ ಆಗಿದ್ದಕ್ಕೆ ಖುಷಿ ಪಡ್ತಿದ್ದೀರಾ, ಓಕೆ, ಈವನ್ ನನಗೂ ಕೂಡ ಖುಷಿಯಾಗಿದೆ. ಅದ್ರ ಜೊತೆಗೆ ಈ ಎಲ್ಲ ಸಮಸ್ಯೆಗಳಿಗೂ ಪರಿಹಾರ ಸಿಗಬೇಕು. ನಮ್ಮ ವಿದ್ಯಾರ್ಥಿಗಳು ಯಾರು ಪೊಲೀಸ್ ಡಿಪಾರ್ಟ್ಮೆಂಟ್ ಒಳಗೆ ನೀವೆಲ್ಲ ಹೋಗ್ತಿದ್ದೀರಿ, ನಿಮಗೆಲ್ಲರಿಗೂ ಕೂಡ ಒಳ್ಳೆಯದಾಗಬೇಕು. ಆ್ಯಂಡ್ ಈ ಕ್ಯಾಪ್ ಹಾಕ್ಕೊಂಡು ನೀವು ಇನ್ನೂ ಚೆನ್ನಾಗಿ ಕಾಣಬೇಕು. ಮುಂದಿನ ಲುಕ್ ಕೂಡ ನಾನು ಹಾಕಿದ್ದೀನಿ. ಇಷ್ಟೊಂದು ಸಿಬ್ಬಂದಿಗಳು ಅಂದರೆ 50,000ಕ್ಕೂ ಹೆಚ್ಚು ಸಿಬ್ಬಂದಿಗಳು ಇವತ್ತು ಪೊಲೀಸ್ ಕಾನ್ಸ್ಟೇಬಲ್, ಹೆಡ್ ಕಾನ್ಸ್ಟೇಬಲ್ಗಳಾಗಿದ್ದಾರೆ. ಅಂಥ ಒಂದು ಪೊಲೀಸ್ ವ್ಯವಸ್ಥೆಯಲ್ಲಿ ನೀವು ಹೋಗಬೇಕು ಅಂತೀರಿ, ನಿಮ್ಮದೇ ಆದಂಥ ಕೊಡುಗೆನ ಈ ಸಮಾಜಕ್ಕೆ ಕೊಡಬೇಕು ಅಂತೀರಿ ಅಂದರೆ ನನಗೆ ನಿಮ್ಮ ಬಗ್ಗೆ ಡೆಫಿನೆಟ್ಲಿ ಗರ್ವನೂ ಇದೆ, ತುಂಬ ಸಂತೋಷನೂ ಇದೆ. ಆದಷ್ಟು ಬೇಗ ಪೊಲೀಸ್ ಕಾನ್ಸ್ಟೇಬಲ್ ಎಕ್ಸಾಮ್ಸ್ಗೆ ಮತ್ತು PSI ಎಕ್ಸಾಮ್ಗೆ ಗೌರ್ಮೆಂಟ್ ಕಾಲ್ಫಾರ್ಮ್ ಮಾಡಲಿ ಅಂತ ನನ್ನ ಇಚ್ಛೆ. ಅಷ್ಟೇ ಅಲ್ಲ, ಇವನ್ ಏಜ್ ರಿಲ್ಯಾಕ್ಸೇಷನ್ ಕೂಡ ಕೊಡಲೇಬೇಕು, ಸ್ಯಾಲ್ರಿನ ಇನ್ಕ್ರೀಸ್ ಮಾಡಬೇಕು. ಬರೀ ಟೋಪಿ ಬದಲಾವಣೆ ಮಾಡೋದ್ರಿಂದ ಅವ್ರ ಬದುಕು ಬದಲಾವಣೆ ಆಗೋದಿಲ್ಲ ಆ್ಯಂಡ್ ಪೊಲೀಸರ ಲುಕ್ ಬದಲಾಗೋದ್ರಿಂದ ಅವ್ರ ದುಃಖ ಹೋಗೋದಿಲ್ಲ. ಆಮೇಲೆ ಭಾಳ ಸರ್ತಿ ಈ ಪೊಲೀಸರು ಮನೆಯವ್ರಿಗೆ ಕೊಡಲಿಕ್ಕೆ ಸಮಯ ಇರೋದಿಲ್ಲ ಗೈಸ್. ಯಾವತ್ತು ಕೆಲಸ ಕೆಲಸ ಕೆಲಸ. ಅವರು ಊರಾಗಿನ ಸಮಸ್ಯೆಗಳನ್ನೆಲ್ಲ ಸಾಲ್ವ್ ಮಾಡ್ತಾರೆ, ಆದರೆ ಮನ್ಯಾಗಿನ ಸಮಸ್ಯೆಗಳನ್ನ ಸಾಲ್ವ್ ಮಾಡದೇ ಇರ್ಬೋದು. ಮಕ್ಕಳಿಗೆ ಸಮಯ ಕೊಡ್ಲಿಕ್ಕೆ ಆಗೋದಿಲ್ಲ, ಮಕ್ಕಳು ಹೋಮ್ವರ್ಕ್ ಚೆಕ್ ಮಾಡೋಕ್ಕಾಗೋದಿಲ್ಲ ಭಾಳ ಸರ್ತಿ. ಆಮೇಲೆ ಯಾವುದೋ ಒಂದು ಕೇಸ್ ಆಗಿರುತ್ತೆ, ಅದನ್ನೇ ಮನೆಯೊಳಗೂ ವಿಚಾರ ಮಾಡ್ಕೋತ ಕೂತಿರ್ತಾರೆ. ನಾರ್ಮಲಾಗಿ ಈ ಪೊಲೀಸರು ಭಾಳ ಸರ್ತಿ ಈ ಫಂಕ್ಷನ್ಗಳಿಗೆಲ್ಲ ಅಟೆಂಡ್ ಮಾಡೋದಿಲ್ಲ. ಓಕೆ, ಆ ಥರ ಎಲ್ಲ ಇದೆ. ಆಮೇಲೆ ಇವನ್ ಭ್ರಷ್ಟಾಚಾರ ಕೂಡ ಆ ಡಿಪಾರ್ಟ್ಮೆಂಟ್ ಒಳಗೆ ಕಡಿಮೆ ಆಗುವಂಥ ಅವಶ್ಯಕತೆ ಇದೆ. ಪೊಲೀಸ್ ಕಾನ್ಸ್ಟೇಬಲ್ ಇವರ ಸೆಕ್ಯೂರಿಟಿಗಾಗಿರ್ಬೋದು, ಬೇರೆ ಬೇರೆ ಕಾರಣದಿಂದ ಎಲ್ಲಿ ಇವರಿಗೆ ಡ್ಯೂಟಿ ಹಾಕ್ತಾರೆ, ಅಲ್ಲಿ ಮಳೆ ಬರ್ತಾ ಇರುತ್ತೆ, ಅಲ್ಲಿ ಏನು ಇವ್ರಿಗೆ ನಿಲ್ಲಕ್ಕೆ ಜಾಗನೇ ಇರೋದಿಲ್ಲ. ಸೊ ಇಂಥವು ಏನು ಮೇನ್ ಸಮಸ್ಯೆಗಳಿದಾವೋ ಅವಕ್ಕೂ ಕೂಡ ಸರ್ಕಾರ ಸಾಲ್ವ್ ಮಾಡಬೇಕು. ಬರೀ ಕ್ಯಾಪನ್ನು ಚೇಂಜ್ ಮಾಡೋದ್ರಿಂದ ನನಗನ್ಸುತ್ತೆ ಇವ್ರು ಯಾರು ಕಮಿಷನರ್ಗಳಾಗಕ್ಕಾಗೋದಿಲ್ಲ. ಆದರೆ ಡೆಫಿನೆಟ್ಲಿ ಹೈಯರ್ ಆಫೀಸರ್ಸ್ ಯಾರಿದ್ದಾರೆ ಈ ಡಿಪಾರ್ಟ್ಮೆಂಟಲ್ಲಿ, ಅವರಿಗೆ ಸಿಗುವಷ್ಟು ರಿಸ್ಪೆಕ್ಟ್, ಅವರಿಗೆ ಸಿಗುವಷ್ಟು ಕ್ರೆಡಿಟ್ ಈ ಪೊಲೀಸ್ ಕಾನ್ಸ್ಟೇಬಲ್ಗಳಿಗೆ ಸಿಗ್ತಾ ಇಲ್ಲ ಅಂತ ನನಗನ್ಸುತ್ತೆ ಗೈಸ್. ಯಾವುದೇ ಕೇಸ್ ಇವರು ಭೇದಿಸಲಿ ಆ್ಯಂಡ್ ಫಸ್ಟ್ ಬರೋದೇ ಆ ಒಂದು ಡಿಸ್ಟಿಕಲ್ಲಿರುವಂಥ ಸೂಪರ್ಡೆಂಟ್ ಆಫ್ ಪೊಲೀಸ್, ಹೈಯರ್ ಆಫೀಸರ್ಸ್ಗಳು ಬರ್ತಾರೆ, ಈ ಥರ ನಮ್ಮ ಪೊಲೀಸರು ಕೆಲಸ ಮಾಡಿದರೆ ನಾವು ಇವ್ರನ್ನ ಕಳ್ಳರನ್ನ ಹಿಡಿದಿದ್ದೀವಿ ಅಂತ ಹೇಳ್ತಾರೆ. ಆದರೆ ಮೋಸ್ಟ್ ಆಫ್ the time ಅದಕ್ಕೆಲ್ಲ ಕಾರಣೀಭೂತರಾದವರು ಈ ಪೊಲೀಸರೇ ಇರ್ತಾರೆ. ಆಮೇಲೆ ಇವ್ರಿಗಿರುವಂಥ ಎಕ್ಸ್ಪೀರಿಯನ್ಸ್ ಆಗಿರ್ಬೋದು, ಅಗಾಧವಾದಂಥ ಸರ್ವಿಸ್ ಒಳಗಿರುವಂಥ ನಾಲೆಜ್ ಆಗಿರ್ಬೋದು, definitely hats off to all those police. And ನನಗನ್ಸುತ್ತೆ ಗೈಸ್, ಲಿಟ್ರಲಿ ಇವರ ಜಾಬ್ ನೇಚರ್ ಎಲ್ಲ ನೋಡಿದ್ದೀನಿ, ಇವರು ವರ್ಕ್ ಮಾಡೋದನ್ನು ನೋಡಿದ್ದೀನಿ. ಯಾರಾದರೂ 15 ವರ್ಷ 20 ವರ್ಷ ಇದೇ ಜಾಬ್ ಒಳಗೆ ಮುಂದುವರಿತಿದ್ದಾರೆ ಅಂದರೆ they are next level people. ಎದಕ್ಕಂದರೆ ಆ ಒಂದು ಮೆಂಟಲ್ ಟಾರ್ಚರ್, ಆ ಒಂದು ಟಫ್ನೆಸ್, ಈವನ್ ಅದ್ರ ಜೊತೆಗೆ ಈವನ್ ಫಿಟ್ನೆಸ್ನ ಮೇಂಟೈನ್ ಮಾಡೋದು. ಇವತ್ತಿನ ಪೊಲೀಸರಲ್ಲಿ ಫಿಟ್ನೆಸ್ ಭಾಳ ಜನರದ್ದು ಫಿಟ್ನೆಸ್ ಹೋಗ್ತಾ ಇದೆ. ಇವತ್ತು ಕಳ್ಳರೇನದಾರಲ್ಲ ಪೊಲೀಸರ್ಕಿಂತ ಫಿಟ್ ಇರ್ತಾರೆ, ಅದಕ್ಕೆ ಕಳ್ತನ ಮತ್ತು ಮರ್ಡರ್ಗಳು ಜಾಸ್ತಿ ಆಗ್ತಿದ್ದಾವೆ. ಸೊ ಇವರು ಭಾಳಷ್ಟು ಸರ್ತಿ ಬೇರೆ ಹೆಲ್ತ್ ಸಮಸ್ಯೆಯಿಂದನೋ ಬೇರೆ ಬೇರೆ ಕಾರಣಗಳಿಂದನೋ ಫಿಟ್ನೆಸ್ಗೆ ಸಮಯ ಇಲ್ಲದೆ ಇರೋದಕ್ಕೂ ಇವರು ಹೊಟ್ಟೆ ಮ್ಯಾಗ ಬೆಲ್ಟ್ ಹಾಕ್ಕೊಂಡು ಹೋಗೋದನ್ನು ಕಳ್ಳರು ನೋಡಿದರೆ ಗ್ಯಾರಂಟಿ ಅವ್ರು ಟೀಸ್ ಮಾಡಿ ಕಳ್ತನ ಮಾಡಿಕೊಂಡು ಆರಾಮಾಗಿ ಓಡಿ ಹೋಗ್ತಿದ್ದಾರೆ. ಇಂಥ ವ್ಯವಸ್ಥೆಯನ್ನು ತಡಿಬೇಕು ಅಂದರೆ ಡೆಫಿನೆಟ್ಲಿ ಫಿಟ್ನೆಸ್ಸಿಗೋಸ್ಕರ. ಅದಕ್ಕೆ ನನಗನ್ಸುತ್ತೆ ಎವ್ರಿ 2 ಇಯರ್ಸ್ಗೆ ಒಂದು ಸರ್ತಿ ಆದರೂ ಅವರಿಗೆ ಪ್ರಾಪರಾಗಿ 1 ಮಂತ್ ಬೇರೆ ಏನು ಡ್ಯೂಟಿ ಮಾಡಲಾರೆ ಅವರಿಗೆ ಟ್ರೈನಿಂಗ್ ಕೊಡಬೇಕು. ಫಿಟ್ನೆಸ್ನ ಬರ್ಸ್ಲಿಕ್ಕೆ ಸರ್ಕಾರದಿಂದನೇ ಪ್ರಯತ್ನ ಮಾಡಬೇಕು. ಎದಕ್ಕಂದರೆ ಆ ಫಿಟ್ನೆಸ್ ಭಾಳ ಮ್ಯಾಟರ್ ಆಗುತ್ತೆ. ಒಬ್ಬ ವ್ಯಕ್ತಿಯ ಲುಕ್ಕನ್ನು ಚೇಂಜ್ ಮಾಡುತ್ತೆ, ಒಬ್ಬ ವ್ಯಕ್ತಿಯ ಮೆಂಟಾಲಿಟಿನ ಚೇಂಜ್ ಮಾಡುತ್ತೆ. Health is the real wealth. ಅದು ನಮ್ಮ ಪೊಲೀಸರು ಕೂಡ ಹೆಲ್ತಿಯಾಗಿರೋಕ್ಕೆ ಸರ್ಕಾರ ಅನುವು ಮಾಡಿಕೊಡ್ಬೇಕು ಅಂತ ನನಗನ್ಸುತ್ತೆ ಗೈಸ್. ನಿಮ್ಮ ಅನಿಸಿಕೆ ಏನು? ಇದನ್ನು ಬಿಟ್ಟು ಮತ್ತೇನಾದರೂ ಆ ಒಂದು ಡಿಪಾರ್ಟ್ಮೆಂಟಲ್ಲಿ ಸಮಸ್ಯೆಗಳಿದಾವ? ಆಮೇಲೆ ಈ ಕ್ಯಾಪ್ ಬದಲಾಗಿದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು? ಆಮೇಲೆ ಇದನ್ನೂ ಬರೀರಿ, ಎಷ್ಟು ಜನ ಪೊಲೀಸ್ ಆಗಬೇಕು ಅಂತ ನೀವು ಅಂದ್ಕೊಂಡಿದ್ದೀರಿ? ಹಾಗೇ ಆಗ್ತಿರಲ್ವಾ? ನನಗೆ ಗೊತ್ತಿದೆ ಗೈಸ್, 2025 ಅಥವಾ 26ರೊಳಗೆ ಈ ಪೊಲೀಸ್ ಕಾನ್ಸ್ಟೇಬಲ್ ಕಾಲ್ಫಾರ್ಮ್ ಆಗೇ ಆಗುತ್ತೆ, 2025ರೊಳಗೆ ಆಗುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನೀವು ಅದೇ ಹೋಪಿಂದ ಓದ್ರಿ ಆ್ಯಂಡ್ ಆಗೇ ಆಗ್ತಿರಲ್ವಾ? ಯಾರ್ಯಾರೆಲ್ಲ ಪೊಲೀಸ್ ಆಗೇ ಆಗ್ತೀನಿ ಅಂತ ಅಂತೀರಿ ಎಲ್ಲರೂ ಕೂಡ ಕಮೆಂಟ್ ಹಾಕ್ರಿ. ಒಂದು ಹೊಸ ಜೋಶಿಂದ ಈ ಒಂದು ಎಕ್ಸಾಮ್ಸ್ಗೆ ನೀವೆಲ್ಲ ಪ್ರಿಪೇರ್ ಮಾಡಿ. Thank you so much for watching the video. Comment ಮಾಡೋದನ್ನು ಮಾತ್ರ ಮರಿಬೇಡಿ. Bye, take care.